ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಮೊದಲನೇದಾಗಿ ಎಲ್ರಿಗೂ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಒಂದು ಕಾರ್ಯಕ್ರಮ ಇದೆ. ಸೊ ಮನಸ್ವರೂಪ ಅಂತ ಒಂದು ನಮ್ಮ ತಂಡ ಇದೆ. ಆ ತಂಡ ಅವರು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಫಸ್ಟ್ ಬನ್ನಿ ಹೋಗೋಣ, ಆಗಲೇ ಟೈಮ್ ಆಗಿದೆ, ನಾನು ಆಗಲೇ ಹೋಗ್ಬೇಕಿತ್ತು ಹತ್ತು ಗಂಟೆಗೆ, ಭಾಳ ಲೇಟ್ ಆಯಿತು. ಬನ್ನಿ ಹೋಗೋಣ ನೋಡೋಣ. ಸೊ ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಮನಸ್ವರೂಪ ತಂಡ ಅಂತ ಅವರು ಪ್ಲಾಸ್ಟಿಕ್ ಮುಕ್ತ ಕ್ರಾಂತಿ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದಕ್ಕಿಂತ ಮುಂಚೆ ಅಕ್ಟೋಬರ್ ಎರಡನೇ ತಾರೀಕು ಎಲ್ಲ ಯಾವ ಇದಕ್ಕಿಂತ ಮುಂಚೆ ಅಕ್ಟೋಬರ್ ಎರಡನೇ ತಾರೀಕು ಎಲ್ಲ ಕಾಲೇಜ್ಗಳಿಗೆಲ್ಲ ಹೋಗಿ ಗಿಡ ನೆಡೋ ಕಾರ್ಯಕ್ರಮ ಮಾಡಿದ್ರು. ಅದು ಹಳೆ ವಿಡಿಯೋ ಇದೆ, ಅದು ಬೇಕಿದ್ರೆ ಅದನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ಈಗ ಅವರ ಮನಸ್ವರೂಪ ಟೀಮ್ ಅವರು ಮತ್ತೊಂದು ಪ್ಲಾಸ್ಟಿಕ್ ಮುಕ್ತ ಕ್ರಾಂತಿ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಪ್ಲಾಸ್ಟಿಕ್ನೆಲ್ಲ ತೊಲಗಿಸಿ ನಾವೇನು ಬಟ್ಟೆ ಅಂತ ಯೂಸ್ ಮಾಡ್ಬೇಕಂತ. ಸೊ ಈಗ ಹಾಗಾಗಿ ಎಲ್ಲ Budal road S P S Nagar ಅಂತ ಇಲ್ಲಿ ಒಂದು ಒಂದು ಸಣ್ಣ ಲೊಕೇಶನ್, ಇಲ್ಲಿ ಸಣ್ಣ ಸಣ್ಣ ಮನೆ ಎಲ್ಲ ಇದೆ. ಸೊ ಇಲ್ಲಿ ಬಂದು ಇವ್ರ ಹತ್ರ ಜಾಗೃತಿ ಮೂಡಿಸ್ತವ್ರೆ, ಪ್ಲಾಸ್ಟಿಕ್ ಮುಕ್ತ ಕ್ರಾಂತಿ ಅಂತ ಒಂದು ಜಾಗೃತಿ ಕಾರ್ಯಕ್ರಮ ಹಾಕೊಂಡು ಇಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಬನ್ನಿ ನೋಡೋಣ ಎಲ್ಲ ಏನೇನು ಮಾಡ್ತಿದ್ದಾರೆ ಅಂತ. ಸೊ
ಪ್ಲಾಸ್ಟಿಕ್ ಬಳಕೆನ ನಿಷೇಧ ಮಾಡಬೇಕು ಅಂತ ಹೇಳಿ ಬಟ್ಟೆಯಿಂದ ನಾವು ಬ್ಯಾಗ್ನ ರೆಡಿ ಮಾಡ್ಕೊಡ್ತೀವಿ. ಹಳೆ ಬಟ್ಟೆ ಇದ್ರೆ ತಂದ್ಕೊಡಿ, ನಾವು ಬ್ಯಾಗ್ ರೆಡಿ ಮಾಡ್ಕೊಡ್ತೀವಿ.
ಒಂದು ಮನಸ್ವರೂಪ ಅಂತ ಹೇಳಿ ತಂಡ ಅಂತ ನಾವು ಬಟ್ ಪ್ಲಾಸ್ಟಿಕ್ ಅತಿಯಾಗಿ ಯೂಸ್ ಮಾಡೋದ್ರಿಂದ ಅದನ್ನ ನಿರ್ಮೂಲನೆ ಮಾಡ್ಬೇಕಂತೇಳಿ ಬಟ್ಟೆಗಳಿಂದ ಬ್ಯಾಗ್ನ ಮಾಡ್ಕೊಡ್ತೀವಿ. ಸೊ ನಿಮ್ಮಲ್ಲಿರ್ತಕ್ಕಂಥ ಯಾವುದಾದ್ರೂ ಹಳೆ ಬಟ್ಟೆಗಳನ್ನ ತೊಗೊಂಬಂದ್ರೆ, ಶರ್ಟ್ ಆಗಿರ್ಬೋದು, ಹಳೆ ಸೀರೆ ಆಗಿರ್ಬೋದು, ತಂದು ಕೊಟ್ಟರೆ ನಾವು ಒಂದು ಬಟ್ಟೆ ಬ್ಯಾಗ್ನ ಮಾಡ್ಕೊಡ್ತೀವಿ. ಈಗ ಯಾವುದಾದ್ರೂ ಒಂದು ಅಂಗಡಿಗೆ ಹೋದ್ರೆ ನಾವು ಪ್ಲಾಸ್ಟಿಕ್ನ ಅತಿಯಾಗಿ ಬಳಸ್ತಾ ಇದೀವಿ.
ಇಲ್ಲಿ
ಸೊ ಅದನ್ನ
ಪ್ಲಾಸ್ಟಿಕ್ ಕವರ್ ಬದಲಿ ಅದನ್ನು ಮಾಡಬೇಕು ಅಂತ.
ಅಂತ ತಂಡದಿಂದ ಬಂದಿರೋದು.
ಹೇಳೋದನ್ನ ಒಂದು ಫೋಟೋ ಕೊಡು ಅಂತ ಹ್ಞೂ
ಪ್ಲಾಸ್ಟಿಕ್ ಯೂಸ್ ಮಾಡೋದು ಕಡಿಮೆ ಮಾಡಬೇಕು ಅಂತೇಳಿ ನಿಮ್ಮ ಮನೇಲಿ ಏನಾದರೂ ಹಳೆ ಬಟ್ಟೆ ಇತ್ತು ಅಂದರೆ ಈ ಥರ ಬಟ್ಟೆ ಬ್ಯಾಗ್ ಮಾಡ್ಕೊಡ್ತೀವಿ.
ಎಲ್ಲರೂ ಮೂರು ಜನ ಬಂದಿಲ್ಲ, ಹಿಂದೆ ಬಾ. ಹ್ಞೂ ಹ್ಞೂ
ಸೊ ಅದನ್ನು ಯೂಸ್ ಮಾಡ್ಬೋದು ನೀವು. ಬಟ್ ಬ್ಯಾಗ್ ಬಟ್ಟೆ ಏನಾದರೂ ಇದ್ದರೆ ತಂದು ಕೊಡಿ, ಹೊಲ್ಕೊಡ್ತೀವಿ.
ಇಲ್ಲ ಆಂಟಿ, ಕಾರ್ನರಲ್ಲಿ ಇದೆ.
ಇಲ್ಲ.
ಹಳೆ ಬಟ್ಟೆಗಳು.
ಜಾಸ್ತಿ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ತೀವಲ್ಲ, ಅದು ಯೂಸ್ ಮಾಡಬಾರ್ದು ಅಂತೇಳಿ ಬಟ್ಟೆ ಬ್ಯಾಗ್ ಯೂಸ್ ಮಾಡಬೇಕು ಅಂತ. ಹಾಗಾಗಿ ಅಲ್ಲ ಹೇಳ್ತೀನಿ, ಮನೇಲಿ
ನಾವು ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡಲ್ಲ.
ಅಲ್ಲ ಅಲ್ಲ.
ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಹೋದ್ರು ನಾವು ತರಕಾರಿ ತರಕ್ಕೆ ಹೋದರೆ ಆಗಿರ್ಬೋದು, ಅವ್ರು ನಮಗೆ ಪ್ಲಾಸ್ಟಿಕ್ ಕವರ್ ಕೊಡ್ತಾರೆ, ನಾವು ಯೂಸ್ ಮಾಡದೇ ಇದ್ರು. ಅದಕ್ಕೆ ಹಾಗಾಗಿ ನಾವು ಬಟ್ಟೆಯಿಂದ ಮಾಡಿರೋಂಥ ಬ್ಯಾಗ್ ತೊಗೊಂಡು ಹೋಗ್ಬಿಟ್ರೆ ಇದರಲ್ಲೇ ನಮಗೆ ಚೆನ್ನಾಗಾಗುತ್ತೆ ಅಂತ. ನಾವು ಮನೆಯಿಂದ ಮಾಡಿರೋ ಬ್ಯಾಗೇ ಆದರೆ ನಮಗೆ ಯೂಸ್ ಮಾಡೋಕ್ಕೆ ಕೂಡ ಚೆನ್ನಾಗಾಗುತ್ತೆ ಅಂತೇಳಿ ಅದಕ್ಕೆ ನೀವು ಬಟ್ಟೆ ತಂದು ತಂದು ಕೊಟ್ಟರೆ ನಾವು ಹೊಲ್ಕೊಡ್ತೀವಿ.
ಅಂದ್ರೆ ನಿಮ್ದ ಇದು ಫೋನು?
ಅಕ್ಕ, ದಾರ
ಅಲ್ಲ, ಸುಮ್ಮನೆ ಹಂಗೆ.
ಸೊ ಈ ಕಾರ್ಯಕ್ರಮ ಬಗ್ಗೆ ನಮ್ಮ ಸುಮನ್ ಅಣ್ಣ ಅವ್ರು ಮಾತಾಡ್ತಾರೆ.
ಬೇಡ ಬಿಡು, ಬರಲ್ಲ.
ಸೊ ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡ್ಸೋಣ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸುಮನ್. ಈ ದಿನ ದಾವಣಗೆರೆಯಲ್ಲಿ ನಡೆಸಿರ್ತಕ್ಕಂತಹ ಮನಸ್ವರೂಪ ತಂಡದಿಂದ ಒಂದು ಆ, ಅಭಿಯಾನ ನಡೆಸಿದ್ವಿ. ಪ್ಲಾಸ್ಟಿಕ್ ತ್ಯಜಿಸಿ, ಪ್ಲಾಸ್ಟಿಕ್ ಮುಕ್ತ ಕ್ರಾಂತಿ ಅಂತ, ಪರಿಸರ ಉಳಿಸಿ ಅಂತ ಒಂದು ಇದನ್ನು ಮಾಡಿದ್ವಿ. ಅದಕ್ಕೆ ಮನಸ್ವರೂಪ ತಂಡದಿಂದ ಇವತ್ತು ಆ, ಬಟ್ಟೆ ಬ್ಯಾಗ್ಗಳನ್ನು ಹೊಲಿಸೋದ್ರ ಮೂಲಕ ಪ್ಲಾಸ್ಟಿಕ್ ಅನ್ನು ತ್ಯಜಿಸಿ ಅಂತ ಒಂದು ಸೂಚನೆ ಕೊಟ್ಟಿದ್ದೀವಿ. ಜನಗಳಿಗೂ ಅಷ್ಟೇ, ನೀವು ಆದಷ್ಟು ಪ್ಲಾಸ್ಟಿಕ್ ಬ್ಯಾಗ್ನ ಬಳಕೆ ಮಾಡೋದನ್ನ ಕಮ್ಮಿ ಮಾಡಿ, ಹಾಗೂ ನೀವು ಆ, ಬಟ್ಟೆ ಬ್ಯಾಗ್ಗಳನ್ನು ಹೊಲಿಯೋದು ಆಗಲಿ ಮನೇಲೇ ತಯಾರಿ ಮಾಡ್ಕೊಳ್ಳೋದು ಉಪಯೋಗ ಮಾಡಿರಿ. ಎಸ್ ಪಿ ಎಸ್ ನಗರ ಉದಾಳ್ ರೋಡ್ನಲ್ಲಿ ಎಲ್ಲ ಮನೆ ಮನೆಗಳಿಗೂ ನಾವು ಭೇಟಿ ನೀಡಿ ಅವ್ರ ಹತ್ರ ನಾವು ಬಟ್ಟೆಗಳನ್ನ, ಹಳೆ ಬಟ್ಟೆಗಳನ್ನ ಕಲೆಕ್ಟ್ ಮಾಡಿ ಈ ದಿನ ನಾವು ಪ್ಲಾಸ್ಟಿಕ್ ತ್ಯಜಿಸಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಪ್ರತಿ ಮನೆಯಲ್ಲೂ ಅವರ ಹಳೆ ಬಟ್ಟೆನ ತಗೊಂಡು ಅದರಿಂದ ನಾವು ಬ್ಯಾಗ್ನ ಹೊಲಿಯೋದ್ರ ಮೂಲಕ ಪ್ಲಾಸ್ಟಿಕ್ ತ್ಯಜಿಕೆ ತ್ಯಜಿಸುವುದನ್ನು ನಾವು ಸೂಚಿಸಿದ್ದೀವಿ. ನೀವು ಕೂಡ ಹಾಗೆ ಮಾಡಿ. ನಿಮ್ಮ ಮನೆಯಲ್ಲಿ ಇರುವಂಥ ಹಳೆ ಬಟ್ಟೆಗಳನ್ನ ತೆಗೆದುಕೊಂಡು ಅದರಲ್ಲಿ ಒಂದು ವಿಡಿಯೋ ನೋಡ್ಕೊಂತ ಒಂದು ಆ, ಬಟ್ಟೆ ಹೇಗೆ ಬ್ಯಾಗ್ ಹೊಲಿಯೋದು ಅಂತ ತಿಳ್ಕೊಂತ ನೀವು ಪ್ಲಾಸ್ಟಿಕ್ ತ್ಯಜಿಸ್ತೀರಿ. ಈ ರೀತಿಯಾದ ಬಟ್ಟೆ ಬ್ಯಾಗ್ನ ಬಳಸಿ, ಪ್ಲಾಸ್ಟಿಕ್ ಬ್ಯಾಗ್ನ ನಿಷೇಧಿಸಿ.
ಸೊ ಫ್ರೆಂಡ್ಸ್, ಈಗ ಅಣ್ಣ ಹೇಳ್ದಂಗೆ ಪ್ಲಾಸ್ಟಿಕ್ ಮುಕ್ತ ಕಾರ್ಯಕ್ರಮ ಮಾಡ್ತಿರೋದು. ಪ್ಲಾಸ್ಟಿಕ್ನ ಯಾರು ಭಾಳ ಬಳಸ್ಬೇಡ್ರಿ, ಯಾಕಂದ್ರೆ ಪ್ಲಾಸ್ಟಿಕ್ ಬಳಸೋದ್ರಿಂದ ಮನುಷ್ಯರಿಗೂ ಕೂಡ ಅದು ಸಮಸ್ಯೆ ಮತ್ತೆ ಪ್ರಾಣಿಗಳಿಗೂ ಕೂಡ ಸಮಸ್ಯೆನೆ. ಸೊ ಪ್ಲಾಸ್ಟಿಕ್ನ ಬಳಸ್ಲಿಲ್ಲಂಗೆ ಆದಷ್ಟು ಬಟ್ಟೆ ಬ್ಯಾಗ್ಗಳನ್ನ ಮತ್ತೆ ನಿಮ್ಮ ವೇಸ್ಟ್ ಬಟ್ಟೆಗಳೆಲ್ಲ ಹಳೇವಿರುತ್ತೆ, ಆ ಬಟ್ಟೆನೇ ತಗೊಂಡು ನಿಮ್ಮ ಮನೆಗೂ ಹೊಲಿಗೆ ಮಿಷಿನ್ ಇತ್ತಂದ್ರೆ ಸೊ ಅದರಲ್ಲಿ ಇವಾಗ ಇವರೆಲ್ಲ ಮಾಡ್ತಿದ್ದಾರಲ್ಲ, ಸೊ ಆ ಥರ ನೀವು ಕೂಡ ಕಟ್ ಮಾಡಿ ಬಟ್ಟೆ ಬ್ಯಾಗ್ನ ಮಾಡ್ಕೊಬೋದು. ಆದಷ್ಟು ಬಟ್ಟೆ ಬ್ಯಾಗ್ನ ಯೂಸ್ ಮಾಡಿ, ಪ್ಲಾಸ್ಟಿಕ್ನ ಯೂಸ್ ಮಾಡೋದು ಬೇಡ. ಸೊ ನಮ್ಮ ಬಿಂದು ಅಕ್ಕ ಅವರು ಸ್ವಲ್ಪ ಇದ್ರ ಬಗ್ಗೆ ಮಾತಾಡ್ತಾರೆ. ಸೊ ಬನ್ನಿ ಅವರಿಗೂ ಮಾತಾಡ್ಸೋಣ.
ಸೊ ನಾವು ಮನಸ್ವರೂಪ ತಂಡದಿಂದ ನಾವು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಈಗ ಕೇವಲ ಆ, ಒಂದನ್ನೇ ಸೀ- ಸೀಮಿತವಾಗಿ ಇಟ್ಕೊಂಡು ನಾವು ಕೆಲಸನ ಮಾಡಲ್ಲ, ಜನಗಳಿಗೆ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಗಳನ್ನ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಹಿಂದೆನೂ ಕೂಡ ಮಾಡಿದೀವಿ, ಇನ್ನು ಮುಂದೆನೂ ಕೂಡ ಮಾಡ್ತೀವಿ ಕೂಡ ಅನ್ಕೊಂಡಿದೀವಿ. ಆ ಹಿಂದೆ ನಾವು ಒಂದು ಸರ್ಕಾರಿ ಶಾಲೆಗೆ ಹೋಗಿ ಒಂದು ಆ, ಬಣ್ಣ ಹೊಡ್ಸೋದಾಗಿರ್ಬೋದು, ಚಿತ್ರಗಳನ್ನ ಬಿಡಿಸೋದಾಗಿರ್ಬೋದು, ಅಲ್ಲಿ ಒಂದು ಆ, ಸ್ವಚ್ಛತೆಯನ್ನ ಕಾಪಾಡೋದಾಗಿರ್ಬೋದು, ಆ ಥರ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಆ, ಅದು ಅದಾದ ನಂತರ ಸರ್ಕಾರಿ ಶಾಲೆಗಳಿಗೆ ಹೋಗಿ ಆ, ಗಿಡ ನೆಡೋದ್ರ ಮುಖಾಂತರ ಜಾಗೃತಿಯನ್ನ ಮೂಡಿಸಿದ್ವಿ. ಈಗ ಪ್ಲಾಸ್ಟಿಕ್ನ ಬಳಸಬಾರ್ದು, ಆದಷ್ಟು ಪ್ಲಾಸ್ಟಿಕ್ ಬ್ಯಾಗ್ಗಳನ್ನ ಯಾರು ಬಳಸಬಾರ್ದು. ಯಾಕಂದ್ರೆ ಪ್ಲಾಸ್ಟಿಕ್ ಬ್ಯಾಗಿಂದ ಈಗ ನಾವು ಪ್ಲಾಸ್ಟಿಕ್ನ ಎಸಿತೀವಿ, ಅದರಿಂದ ಅದನ್ನ ಪ್ರಾಣಿಗಳು ತಿಂತವೆ. ಅದ್ ತಿನ್ನೋದ್ರಿಂದ ಪ್ರಾಣಿಗಳಿಗೆ ಹಾನಿ ಉಂಟಾಗುತ್ತೆ, ಮನುಷ್ಯರಿಗೂ ಆಗಿರ್ಬೋದು, ಹೇಳಕ್ಕಾಗೋದಿಲ್ಲ. ಆದ್ರಿಂದ ನಾವು ಪ್ಲಾಸ್ಟಿಕ್ನ ಬಳಕೆ ಮಾಡಬಾರ್ದು. ಯಾಕಂದ್ರೆ ಪ್ಲಾಸ್ಟಿಕ್ಕು ಕರ್ಗೋದಿಲ್ಲ, ಇದು ಪ್ರಕೃತಿಗೂ ಕೂಡ ಹಾನಿ ಆಗುತ್ತೆ, ಆ, ಜನಗಳಿಗೂ ಆಗಿರ್ಬೋದು ಇಲ್ವಾ ಪ್ರಾಣಿಗಳಿಗೂ ಕೂಡ ಆಗಿರ್ಬೋದು ಹಾನಿ ಆಗುತ್ತೆ. ಆದ್ರಿಂದ ಪ್ಲಾಸ್ಟಿಕ್ನ ಸಂಪೂರ್ಣವಾಗಿ ತ್ಯಜಿಸ್ಬೇಕು, ಬಟ್ಟೆ ಬ್ಯಾಗ್ನ ಎಲ್ರೂ ಬಳಕೆ ಮಾಡ್ಬೇಕು ಅಂತಂದು ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ ಎಲ್ಲ ಅವರವರ ಮನೆಗೆ ಬಟ್ಟೆ ಬ್ಯಾಗ್ನ ಕೊಡೋಕೆ ಹೋಗ್ತಾ ಇದ್ದಾರೆ.
ಹಾ, ಎಲ್ಲಿ ಪ್ರಾಮಿಸ್ ನೋಡಿಲ್ಲ, ಸೈಲೆಂಟ್ ಆಗಿದೆ. ಆದಷ್ಟು ಕವರ್ಗಳನ್ನ ಯೂಸ್ ಮಾಡೋದಕ್ಕಿಂತ ಬಟ್ಟೆ, ನಿಮ್ಮಲ್ಲಿರ್ತಕ್ಕಂಥ ಬಟ್ಟೆಗಳನ್ನೇ ಬಟ್ಟೆ ಹೊಲ್ಸ್ಕೊಂಡ್ಬಿಟ್ಟು ಬಟ್ಟೆ ಬ್ಯಾಗ್ನ ಯೂಸ್ ಮಾಡಿ. ಕವರು ಪರಿಸರಕ್ಕೆ ತುಂಬಾ ಹಾನಿ ಮಾಡ್ತಾ ಇದೆ. ಸೊ ಆದಷ್ಟು ನೀವೇ ನೀವೇ ಅವೇರ್. ನಮಗೆ ಎಜುಕೇಶನ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನಾವು ಒಬ್ಬರೇ ಬದುಕೋದು ಬೇಡ, ಪ್ರಾಣಿಗಳನ್ನು ನಮ್ಮ ಜೊತೆ ಬದುಕ್ಸೋಣ. ಸೊ ಆದಷ್ಟು ನಿಮ್ಮ ಹಳೆ ರಾಟಿ ಇದೆ, ಯಾವ್ದಾದ್ರು ಹಳೆ ಬಟ್ಟೆನ ಒಸಿಬೇಡಿ, ಅದರಿಂದನೇ ಬಟ್ಟೆ ಬ್ಯಾಗ್ನ ಮಾಡ್ಕೊಳ್ಳಿ. Thank you.
ಹಾಕಿರೋದ್ರಿಂದ ಆ ಪ್ಲಾಸ್ಟಿಕ್ ಬ್ಯಾಗ್ ಬಳಸದೆ ಬಟ್ಟೆ ಬ್ಯಾಗ್ನ ಬಳಸೋಣ. ಇದನ್ನು ಎಲ್ಲೇ ತಗೋ ಹೋದ್ರು, ಏನೇ ತರಕಾರಿ ಏನೇ ತರಕ್ಕೆ ಹೋದ್ರು ಇದನ್ನೇ ತಗೊಳ್ಳಿ.
ಆಂಟಿ, ಆದಷ್ಟು ಬಟ್ಟೆ ಬ್ಯಾಗ್ನೇ ಯೂಸ್ ಮಾಡ್ರಿ, ಪ್ಲಾಸ್ಟಿಕ್ನ ಅಷ್ಟು ಯೂಸ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಪ್ಲಾಸ್ಟಿಕ್ ನಮಿಗೂ ಹಾನಿನೇ, ಪರಿಸರಕ್ಕೂ ಹಾನಿನೇ, ಮತ್ತೆ ಪ್ರಾಣಿಗಳಿಗೂ ಹಾನಿನೇ. ಅದು ಕರಗೋದಿಲ್ಲ ಪ್ಲಾಸ್ಟಿಕ್, ಎಷ್ಟು ಎಷ್ಟೇ ವರ್ಷ ಆದ್ರೂ ಕರಗೋದಿಲ್ಲ. ಸೊ ಆದಷ್ಟು ಹಳೆ ವೇಸ್ಟ್ ಬಟ್ಟೆ ಏನಾದ್ರು ಇರುತ್ತಲ್ಲ, ನಿಮ್ಮ ಮನೆಗೆ ರಾಟಿ ಗೀಟಿ ಇತ್ತಂದ್ರೆ ತಗೊಂಡು ಅದನ್ನೇ ಕಟ್ ಮಾಡಿ ಈ ಥರ ಬಟ್ಟೆ ಬ್ಯಾಗ್ನ ಮಾಡಿ ಹೊಲ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ.
ಹಾಗಾಗಿ
ಆದಷ್ಟು ಪ್ಲಾಸ್ಟಿಕ್ನ ಯೂಸ್ ಮಾಡಬೇಡಿ.
ಈಗ ಪ್ಲಾಸ್ಟಿಕ್ನಾಗ ಬ್ಯಾಗ್ನ ಭಾಳ ಬಳಸ್ತಿದ್ದೀರಲ್ಲ, ಅದ್ರ ಬದಲಿ ಬಟ್ಟೆ ಬ್ಯಾಗ್ನ ಬಳಸ್ಬೇಕು ನೀವು. ಯಾಕಂದ್ರೆ ಪ್ಲಾಸ್ಟಿಕ್ಕಿಂದ ಭಾಳ ಪರಿಸರಕ್ಕೆ ಭಾಳ ಹಾನಿ ಆಗ್ತದೆ. ಹಾಗಾಗಿ ಎಲ್ಲರಿಗೂ ಈ ಪ್ಲಾಸ್ಟಿಕ್ ಬಟ್ಟೆ ಬ್ಯಾಗ್ನ ಬಳಸಿ.
ಪ್ಲಾಸ್ಟಿಕ್ ಬೇಡ, ಬಟ್ಟೆ ಬಳಸಿ ಅಂತ ನೀವು.
ಬಟ್ಟೆ ಬ್ಯಾಗ್ನ ಯೂಸ್ ಮಾಡ್ರಿ ಅಂತ.
ನೀವಲ್ಲ, ಎಲ್ಲಾರು.
ಆ ಜಾಗ ಆ ಜಾಗೃತಿ ಮೂಡ್ಸೋದಕ್ಕೆ ಹಾಂ ಎಲ್ಲರೂ ಇಲ್ಲಿ ಕುಂತಿರೋರೆಲ್ಲರೂ ಬಳಸಿ. ನಿಮಗೊಂದು ಎಲ್ಲ ಹಂಚ್ಕೊಂಬಿಡ್ರಿ, ಆಮೇಲೆ ಹೋಗ್ಬರ್ತೀನಿ.
ಹಾ.
ನಮಗಿಲ್ಲ ಮತ್ತೆ.
ಪ್ಲಾಸ್ಟಿಕ್ ಬ್ಯಾಗ್, ಬಟ್ಟೆ ಬ್ಯಾಗ್, ಪ್ಲಾಸ್ಟಿಕ್ ಬ್ಯಾಗ್, ಬಟ್ಟೆ ಬ್ಯಾಗ್. ಜೈ ಹಿಂದ್.